ಹಾಯ್ ನಮಸ್ತೆ. ಈಗ ಆಷಾಢ ಮತ್ತು ಶ್ರಾವಣ ಆರಂಭ ಆಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ಎಲ್ಲರೂ ಸಹ ಸುಮಾರು ರೀತಿಯಾದ ದೀಪಾರಾಧನೆಗಳನ್ನ ಮಾಡ್ತಾರೆ. ನಾನು ಸಹ ನಿಮಗೆ ಬೇರೆ ಬೇರೆ ರೀತಿಯಾದ ದೀಪಾರಾಧನೆಗಳನ್ನ ಹೇಗೆ ಮಾಡಬೇಕಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇವತ್ತಿನ ದಿನ ನಾನು ಬೆಲ್ಲದ ದೀಪಾರಾಧನೆನ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆಂದರೆ ಸುಮಾರು ಜನ ಕಮೆಂಟ್ ಮಾಡಿರ್ತೀರಾ, ಹೇಗೆ ದೀಪಾರಾಧನೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಯಾವಾಗ ವಿಸರ್ಜನೆ ಮಾಡಬೇಕಂತೆಲ್ಲ. ನಾನು ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ನ ಹೇಳಿರ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡಿರ್ತೀರಲ್ಲ, ಆಗ ನಿಮಗೆ ಅದೇನಂತ ಅರ್ಥ ಆಗಿರಲ್ಲ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಮನೇಲೇ ದೀಪಾರಾಧನೆ ಮಾಡ್ತಾ ಇರೋದ್ರಿಂದ ಒಂದು ಹಿತ್ತಾಳೆ ತಟ್ಟೆಯನ್ನು ಕ್ಲೀನ್ ಮಾಡಿಕೊಂಡು ಅದಕ್ಕೆ ಈ ರೀತಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮೊದಲು ಗಂಧನ ಇಟ್ಕೊಂಡು ನಂತರ ಅರಿಶಿನ ಮತ್ತು ಕುಂಕುಮನ ಇಡಬೇಕಾಗತ್ತೆ. ನೀವೊಂದು ವೇಳೆ ದೇವಸ್ಥಾನದಲ್ಲಿ ನಾನು ದೀಪಾರಾಧನೆ ಮಾಡ್ತೀನಿ ಅಂತ ಅನ್ನೋರು, ನಾನು ತೋರಿಸುವಂಥ ಪ್ರತಿಯೊಂದು ವಸ್ತುಗಳನ್ನು ಸಹ ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ನೀವು ಈ ರೀತಿ ತಯಾರಿನ ಮಾಡ್ಕೊಬೇಕು. ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡೋದಾದರೆ ಅಡಿಕೆ ತಟ್ಟೆನ ಉಪಯೋಗಿಸ್ಕೊಳ್ಳಿ. ಆಗ ದೀಪಾರಾಧನೆ ಮುಗಿದ ಮೇಲೆ ನೀವು ಆ ತಟ್ಟೆನ ದೇವಸ್ಥಾನದಲ್ಲೇ ಇಟ್ಟು ಬರ್ಬೋದು. ನಾನೀಗ ಈ ತಟ್ಟೆಗೆ ಮೊದಲು ಗಂಧದಿಂದ ಅಲಂಕಾರ ಮಾಡಿಕೊಂಡು ನಂತರ ಅರಿಶಿನ ಕುಂಕುಮನ ಹಾಕಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ದೀಪಾರಾಧನೆನ ಶಕ್ತಿ ದೇವತೆಗಳಿಗೆ ಮಾತ್ರ ಅಲ್ಲದೆ ಎಲ್ಲ ದೇವರುಗಳಿಗೂ ಸಹ ಈ ಒಂದು ದೀಪಾರಾಧನೆನ ಮಾಡ್ತಾರೆ. ಅದರಲ್ಲೂ ಈಗ ಶ್ರಾವಣ ಮತ್ತು ಆಷಾಢ ಆರಂಭ ಆಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ಶಕ್ತಿ ದೇವತೆಗಳಿಗೆ ಬೆಲ್ಲದ ದೀಪಾರಾಧನೆ, ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿರುವಂತಹ ಸಂಕಲ್ಪಗಳು ಬೇಗ ಈಡೇರುತ್ತೆ, ಬೇಗ ದೇವಿ ವರ ಕೊಡ್ತಾಳೆ ಅನ್ನೋ ನಂಬಿಕೆ ಮೇಲೆ ಈ ಸಮಯದಲ್ಲಿ ಹೆಚ್ಚಾಗಿ ದೀಪಾರಾಧನೆನ ಮಾಡ್ತಾರೆ. ಯಾವ ದಿನ ಮಾಡಬೇಕಂತ ಅಂದರೆ ಶುಕ್ರವಾರ ಅಥವಾ ಮಂಗಳವಾರ ಇದಕ್ಕೆ ಶ್ರೇಷ್ಠವಾದಂತಹ ದಿನ. ಈ ದಿನಗಳಲ್ಲಿ ನೀವು ಬೆಳಿಗ್ಗೆ ಅಥವಾ ಸಂಜೆ ಯಾವಾಗ ಬೇಕಿದ್ರೂ ದೀಪಾರಾಧನೆನ ಮಾಡ್ಬೋದು. ಎಷ್ಟು ವಾರ ಮಾಡಬೇಕಂತ ಅಂದರೆ ಈಗ ನೀವು ಹೇಗೆ ಸಂಕಲ್ಪ ಮಾಡ್ಕೊಳ್ತೀರಾ ಆ ರೀತಿಯಾಗಿ ಮಾಡಬೇಕಾಗತ್ತೆ. ಕೆಲವರು ಮೂರು ವಾರ ಬೆಲ್ಲದ ದೀಪಾರಾಧನೆ ಮಾಡ್ತೀನಿ ಅಂತ ಹರಿಸ್ಕೊಳ್ತಾರೆ, ಆಗ ಮೂರು ವಾರ ಅವರು ದೀಪನ ಹಚ್ಚಬೇಕು. ಕೆಲವರು ಒಂದು ವಾರ ಮಾಡ್ತೀವಿ ಅಂತ ಅಂದರೆ ಒಂದು ವಾರ ಅಂದರೆ ಶುಕ್ರವಾರ ಅಥವಾ ಮಂಗಳವಾರ ಎರಡು ದಿನದಲ್ಲಿ ಒಂದು ದಿನ ನೀವು ದೀಪಾರಾಧನೆ ಮಾಡಿದ್ರೆ ಸಾಕು. ಇನ್ನು ಕೆಲವರು ಐದು ವಾರ ಒಂಬತ್ತು ವಾರ ಅಂತಲೂ ಸಹ ಸಂಕಲ್ಪ ಮಾಡ್ಕೊಳ್ತಾರೆ. ಅಂಥವರು ಆಷಾಢ ಮುಗಿದ ಮೇಲೆ ಶ್ರಾವಣ ಆರಂಭ ಆಗುತ್ತಲ್ಲ, ಆ ಸಮಯದಲ್ಲಿ ಮುಂದುವರಿಸ್ಕೊಂಡು ಹೋಗಬೇಕಾಗತ್ತೆ. ಈಗ ಈ ತಟ್ಟೆಗೆ ಮೂರಿಡಿ ಅಥವಾ ಐದು ಇಡಿ ಆಗುವಷ್ಟು ಅಕ್ಕಿನ ಹಾಕೊಳ್ಬೇಕು. ಪ್ರತಿಯೊಂದು ದೀಪಾರಾಧನೆಗೂ ಅದರದೇ ಆದ ಒಂದು ವಿಶೇಷತೆ ಇರುತ್ತೆ. ಅದರಲ್ಲೂ ಈ ಬೆಲ್ಲದ ದೀಪಾರಾಧನೆನ ಮಾಡೋದ್ರಿಂದ ನಮ್ಮ ಯಾವುದೇ ಕಷ್ಟಗಳಿದ್ರು ಅಥವಾ ಯಾವುದೇ ಸಮಸ್ಯೆಗಳಿದ್ರೂ ಸಹ ಅದು ಬೆಲ್ಲ ಕರಗ್ದಾಗೆ ನಮ್ಮ ಕಷ್ಟಗಳು ಕರಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ಒಂದು ಬೆಲ್ಲದ ದೀಪಾರಾಧನೆನ ಮಾಡ್ತಾರೆ. ಎರಡು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಎಲ್ಲೂ ಸಹ ಮುಕ್ಕಾಗಿರಬಾರ್ದು, ಎಲ್ಲೂ ಮುರಿದಿರಬಾರ್ದು. ಕ್ಲೀನಾಗಿರುವಂತಹ ಬೆಲ್ಲನ ತಗೊಂಡು ಅದಕ್ಕೆ ಮೊದಲು ಗಂಧ, ನಂತರ ಅರಿಶಿನ ಕುಂಕುಮನ ಹಚ್ಚಿ ಅಲಂಕಾರ ಮಾಡ್ಕೊಬೇಕು. ಲಾಸ್ಟ್ ವಿಡಿಯೋ ಅಂದರೆ ನಿಂಬೆಹಣ್ಣಿನ ದೀಪಾರಾಧನೆ ಹಾಗೆ ಉಪ್ಪಿನ ದೀಪಾರಾಧನೆ ವಿಡಿಯೋ ಹಾಕಿದಾಗ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಪ್ರೆಗ್ನೆಂಟ್ ಇರೋರು ಈ ದೀಪಾರಾಧನೆನ ಮಾಡ್ಬೋದಾ ಅಂತ. ಪ್ರೆಗ್ನೆಂಟ್ ಇರೋರು ನಿಂಬೆಹಣ್ಣು ಮತ್ತು ಉಪ್ಪಿನ ದೀಪಾರಾಧನೆನ ಮಾಡಲ್ಲ. ಅಂಥವರು ಪ್ರೆಗ್ನೆಂಟ್ ಇದ್ದೀನಿ ನಾನು ದೀಪಾರಾಧನೆ ಮಾಡಬೇಕು ಅಂತ ಆಸೆ ಇದ್ದರೆ ಈ ರೀತಿ ಬೆಲ್ಲದ ದೀಪಾರಾಧನೆನ ಮಾಡಿ. ಇದನ್ನು ಯಾರು ಬೇಕಿದ್ರೂ ಮಾಡ್ಬೋದು, ಚಿಕ್ಕ ಮಕ್ಕಳು ಅಥವಾ ದೊಡ್ಡವರು, ಗಂಡಸರು ಹೆಂಗಸರು ಯಾರು ಬೇಕಿದ್ರೂ ಈ ಒಂದು ದೀಪಾರಾಧನೆನ ಆರಾಮಾಗಿ ಮಾಡ್ಕೊಬೋದು.
ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಮನೇಲಿರುವಂತಹ ಸಮಸ್ಯೆಗಳು ಕಡಿಮೆ ಆಗಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನೋದ್ರ ಮೇಲೆ ಈ ಒಂದು ಬೆಲ್ಲದ ದೀಪಾರಾಧನೆನ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿಯಾಗಿ ದೀಪಾರಾಧನೆಗಳನ್ನ ಮಾಡ್ತಾರೆ. ಈ ರೀತಿ ಬೆಲ್ಲಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಕೊಂಡ್ಮೇಲೆ ನಾವು ತಟ್ಟೆಗೆ ಅಕ್ಕಿ ಹಾಕಿಟ್ಟಿದ್ವಲ್ಲ, ಅದ್ರ ಒಳಗಡೆಗೆ ಬೆಲ್ಲನ ಮಧ್ಯಭಾಗದಲ್ಲಿ ಇಟ್ಕೋಬೇಕು. ಈ ಒಂದು ಬೆಲ್ಲದ ದೀಪಾರಾಧನೆನ ಎರಡು ಬೆಲ್ಲ ಇಟ್ಟೇ ದೀಪಾರಾಧನೆ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಮೂರು ಬೆಲ್ಲ ಆಗಲಿ ನಾಲ್ಕು ಬೆಲ್ಲ ಆಗಲಿ ಆ ರೀತಿ ಉಪಯೋಗಿಸ್ಕೋಬಾರ್ದು. ನೀವು ಮೂರು ವಾರ ಮಾಡಿದರೂ ಸಹ ಒಂದು ವಾರಕ್ಕೆ ಎರಡು ಬೆಲ್ಲ, ಎರಡನೇ ವಾರಕ್ಕೂ ಎರಡೇ ಬೆಲ್ಲ, ಮೂರನೇ ವಾರಕ್ಕೂ ಎರಡೇ ಬೆಲ್ಲ, ಆ ರೀತಿಯಾಗಿ ಇಟ್ಟು ನೀವು ದೀಪಾರಾಧನೆನ ಮಾಡ್ಕೋಬೇಕಾಗತ್ತೆ. ಈಗ ಈ ಬೆಲ್ಲದ ಒಳಗಡೆ ಹೂ ಬತ್ತಿ ಅಥವಾ ತುಪ್ಪದ ಬತ್ತಿ ಅಂತ ಏನು ಕರಿತೀವಿ ಅದನ್ನು ಒಂದು ಬೆಲ್ಲಕ್ಕೆ ಎರಡು ತುಪ್ಪದ ಬತ್ತಿನ ಇಟ್ಕೊಂಡಿದ್ದೀನಿ. ಬತ್ತಿನ ಹಾಕಿದ ಮೇಲೆ ಸ್ವಲ್ಪ ತುಪ್ಪನೂ ಸಹ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಸೇರಿಸೋದ್ರಿಂದ ದೀಪ ತುಂಬ ಹೊತ್ತು ಉರಿಯುತ್ತೆ. ದೇವಸ್ಥಾನದಲ್ಲಿ ನೀವು ದೀಪಾರಾಧನೆ ಮಾಡಿದ್ರೆ ಮೂರು ಪ್ರದಕ್ಷಿಣೆ ಹಾಕೋಷ್ಟರಲ್ಲಿ ದೀಪ ಆರಬಾರ್ದು. ಅದಕ್ಕೋಸ್ಕರ ಬೆಲ್ಲಕ್ಕೆ ತುಂಬ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ನೀವು ದೀಪನ ಹಚ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ಪರಿಮಳ ಇರುವಂತಹ ಮಲ್ಲಿಗೆ ಹೂವನ್ನ ಸೇರಿಸ್ಕೊಂಡಿದ್ದೀನಿ. ಯಾವುದಾದ್ರೂ ಹೂ ಸೇರಿಸ್ಕೊಳ್ಳಿ, ಆದರೆ ಹೆಣ್ದೇವ್ರುಗಳಿಗೆ ಪರಿಮಳ ಇರುವಂತಹ ಹೂಗಳನ್ನ ಹಾಕೋದು ತುಂಬಾ ಶ್ರೇಷ್ಠ. ಯಾವುದೇ ದೀಪ ಹಚ್ಚಬೇಕಾದ್ರೂ ಅಷ್ಟೇ ಅಥವಾ ದೀಪಾರಾಧನೆ ಮಾಡಬೇಕಾದ್ರೂ ಅಷ್ಟೇ ನೀವು ಗಂಧದ ಕಡ್ಡಿಯಿಂದ ದೀಪನ ಹಚ್ಕೋಬಾರ್ದು. ಯಾವುದಾದ್ರೂ ಊದ್ಕಡ್ಡಿ ಅಥವಾ ಮಂಗಳಾರತಿ ತಟ್ಟೆ ಬರುತ್ತಲ್ಲ, ಅದಕ್ಕೆ ಹೂಬತ್ತಿನ ಹಚ್ಕೊಂಡು ನಂತರನೇ ಅದರಿಂದ ನೀವು ಅಂದರೆ ಏಕಾರತಿಯಿಂದ ಮಾತ್ರನೇ ದೀಪನ ಹಚ್ಕೊಂಡು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ. ನಾನು ತೋರಿಸೋ ರೀತಿ ಮಧ್ಯಭಾಗದಲ್ಲಿ ಗಂಧದ ಕಡ್ಡಿನ ಇಟ್ಟು ದೇವ್ರ ಮನೆ ಆಗಲಿ ಅಥವಾ ದೇವಸ್ಥಾನ ಆಗಲಿ ಅಲ್ಲಿ ನೀವು ಈ ರೀತಿಯಾಗಿ ಮೂರು ಸಲ ಬೆಳಗಿ ನಂತರ ನೀವು ಮೂರು ಪ್ರದಕ್ಷಿಣೆನ ಹಾಕಿ ದೇವಸ್ಥಾನದಲ್ಲಾದರೆ ಈ ಒಂದು ತಟ್ಟೆನ ಇಡೋದಕ್ಕೆ ಜಾಗ ಮಾಡಿರ್ತಾರೆ, ಅಲ್ಲಿ ತಟ್ಟೆನ ಇಟ್ಟು ಗಂಧದ ಕಡ್ಡಿನ ಎಲ್ಲಾದರೂ ಕೆಳಗಡೆ ಸಿಕ್ಸೋದಕ್ಕೆ ಜಾಗ ಅಂತೂ ಇದ್ದೇ ಇರುತ್ತೆ, ಅಲ್ಲಿ ಹಾಕ್ಬಿಡಿ. ಮನೇಲೇ ಮಾಡೋರಾದರೆ ಮೂರು ಸಲ ದೇವ್ರಿಗೆ ಬೆಳಗ್ಬಿಟ್ಟು ಈ ತಟ್ಟೆನ ದೇವ್ರ ಮನೇಲೇ ಇಡಿ. ದೀಪ ಎಲ್ಲ ಆರಿದ ನಂತರ, ಅಂದರೆ ಶುಕ್ರವಾರ ಸಂಜೆ ನೀವು ಮಾಡಿದ್ರೆ ಶನಿವಾರ ಬೆಳಿಗ್ಗೆ ತೆಗಿಬೇಕು, ಅಥವಾ ಶುಕ್ರವಾರ ಬೆಳಿಗ್ಗೆನೇ ದೀಪಾರಾಧನೆ ಮಾಡಿದ್ರೂ ಸಹ ಶನಿವಾರ ಬೆಳಿಗ್ಗೆನೇ ಸಹ ಇದನ್ನು ತೆಗಿಬೇಕಾಗತ್ತೆ. ಇದನ್ನು ತೆಗೆದು ಅದರಲ್ಲಿರುವಂತಹ ಬೆಲ್ಲನ ಒಂದ್ಸಲ ತೊಳಿರಿ. ಯಾಕೆಂದರೆ ಅರಿಶಿನ ಕುಂಕುಮ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಬೆಲ್ಲನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಕ್ಕಿ ಮತ್ತು ಬೆಲ್ಲದಿಂದ ಸಿಹಿ ಪೊಂಗಲ್ ಮಾಡಿಕೊಂಡ್ರೆ ಆಯಿತು. ಯಾವುದೇ ಕಾರಣಕ್ಕೂ ಮಾಂಸದ ಅಡುಗೆಗೆ ಅಥವಾ ಇನ್ನು ಬೇರೆ ಖಾರ ಅಡುಗೆಗಳಿಗೆ ನಾವು ಈ ಅಕ್ಕಿನ ಉಪಯೋಗಿಸ್ಕೋಬಾರ್ದು. ಇನ್ನು ಕೆಲವರು ದೇವಸ್ಥಾನದಲ್ಲಿ ಈ ಒಂದು ದೀಪಾರಾಧನೆನ ಮಾಡಿದ್ರೆ ದೀಪಾರಾಧನೆ ಮಾಡಿ ಮುಗಿಸಿದ ಮೇಲೆ ಐದು ಅಥವಾ ಒಂಬತ್ತು ಜನ ಮುತ್ತೈದೆಯರಿಗೆ ತಾಂಬೂಲ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾರೆ. ಕೊಡಲೇಬೇಕಂತ ಇಲ್ಲ. ಕೆಲವ್ರು ಕೊಡೋರಾದರೆ ನೀವು ಯಾವುದೇ ಕಾರಣಕ್ಕೂ ಒಂದು ಬಾಳೆಹಣ್ಣನ್ನು ಕೊಡಬಾರ್ದು. ಪಚ್ಚ ಬಾಳೆಹಣ್ಣಾಗಲಿ ಅಥವಾ ಏಲಕ್ಕಿ ಬಾಳೆಹಣ್ಣಾಗಲಿ ಎರಡು ಬಾಳೆಹಣ್ಣನ್ನೇ ಇಟ್ಟು ಕೊಡಬೇಕು. ಇದ್ರ ಜೊತೆಗೆ ಬಳೆನೂ ಅಷ್ಟೇ, ಕೆಲವರು ಎರಡು ಬಳೆ ಇಟ್ಟು ಕೊಡ್ತಾರೆ, ಆ ರೀತಿ ಕೊಡಬಾರ್ದು. ನಾಲ್ಕು ಬಳೆ ಕೊಡೋದ್ರಿಂದ ಎರಡು ಕೈಗೆ ಎರಡೆರಡು ಬಳೆಗಳನ್ನ ಹಾಕ್ಕೊಳ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಏನಂದರೆ ತುಂಬ ಚಿಕ್ಕ ಸೈಜ್ ಕೊಟ್ಟರು ಸಹ ಅವರು ಬಳೆಗಳನ್ನ ಹಾಕೊಳ್ಳೋದಿಲ್ಲ. ದೇವಸ್ಥಾನದಲ್ಲಿ ಹಾಗೆ ಎಲ್ಲಾದರೂ ಒಂದು ಕಡೆ ಇಟ್ಬಿಟ್ಟು ಹೊರಟೋಗ್ತಾರೆ. ಆಗ ನೀವು ಆ ಕೊಟ್ಟಿರುವಂತಹ ಏನು ತಾಂಬೂಲ ಎಲ್ಲ ಕೊಟ್ಟಿರ್ತೀರ ಅದ್ರ ಫಲ ಸಿಕ್ಕೋದಿಲ್ಲ.
ನೀವು ಕೊಡೋ ಪ್ರತಿಯೊಂದು ವಸ್ತುನೂ ಸಹ ಅವರು ಒಂದು ಎರಡು ನಿಮಿಷನಾದ್ರು ಉಪಯೋಗ ಮಾಡ್ಕೊಬೇಕು. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜ್ ಬಳೆನೇ ಕೊಡಿ. ಅಂದರೆ ಎರಡು ನಾಲ್ಕು ಅಥವಾ ಎರಡು ಆರು ಬಳೆ ಸೈಜ್ ಕೊಡೋದ್ರಿಂದ ಅದು ನಾರ್ಮಲಾಗಿ ಎಲ್ಲರಿಗೂ ಆಗುತ್ತೆ. ಒಂದು ಐದು ನಿಮಿಷನಾದ್ರು ಕೈಗೆ ಹಾಕ್ಕೊಳ್ತಾರೆ. ಆ ರೀತಿ ಅವರು ಕೈಗೆ ಹಾಕ್ಕೊಂಡ್ರೇ ನೀವು ಮಾಡುವಂತಹ ಪೂಜೆ ಪೂರ್ಣ ಫಲ ಸಿಗೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಿಗೋಣ. Thank you.